ಏ ರೇವಣ್ಣ, ನಮಸ್ತೆ, ಹೆಂಗಿದೆ? ಮತ್ತೆ ಎಲ್ಲ ಉಂಟಪ್ಪ ಇಬ್ರು ಇಲ್ಲ?
ಏ, ಬೆಂಕಿ ಫಿಲಮ್ ಹೋಗ್ತೀವಪ್ಪ, ಶಾರುಖ್ ಖಾನ್ ಫಿಲಮ್ಗೆ.
ಅಲ್ಲ ಮರ, ಯಾವ ಎಲೆಕ್ಷನ್ ಇದೆ, voting ನಡೀತಾ ಇದೆ, ನೀವು ನೋಡಿ ಫಿಲ್ಮ್ ಹೊರಟಿದ್ದೀರಲ್ಲ.
ಏ ಬಿಡೋಣ, ರಾಜಕೀಯ ವ್ಯಕ್ತಿಗಳಿಗೆ ಏನ್ ಆಯ್ತು, ಏನ್ ಮಾಡಿದ್ರು ಬಿಡೋ ಬಗ್ಗೆ ನಮ್ಗೆ ನೋಡಂಗಿಲ್ಲ ಅಣ್ಣ ಅವರು. ಸುಮ್ನೆ ಅವರು ಸ್ವಾರ್ಥಕ್ಕೋಸ್ಕರನೇ ಮಾಡ್ಕೊಂತಾರೆ ಅವರು.
ಇನ್ನೊಬ್ರು ಸ್ವಾರ್ಥ ಇರ್ಲಿ ಅಣ್ಣ, ನಾವು ದೇಶಕ್ಕಾಗಿ ಓಟ್ ಹಾಕ್ಬೇಕು ನೋಡ್ರಪ್ಪ. ನಾನಂತೂ ಓಟ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದೀನಿ, ನೀವು ಸಹ ಓಟ್ ಹಾಕ್ಲಿಕ್ಕೆ ಬರ್ರಿ.
ಓ ಚಂದು ಸರ್, ಸಾರಿ ಕಣೋ ಅಣ್ಣ, ನಾನು ದೇಶದ ಬಗ್ಗೆ ಯೋಚನೆ ಮಾಡ್ಬೇಕು.
ಏ.
ನಾವು ಒಬ್ಬ ಭಾರತೀಯ ಪ್ರಜೆ ಹಾಕಿ ಓಟನ ಹಾಕುವ ಒಂದು ಹಕ್ಕು ನಮಗೂ ಕೂಡ ಇದೆ. ಯಾರು ಗೆದ್ರೇನು ಸೋತ್ರೇನು ಮಾಡ್ಬೇಕಣ್ಣ. ನಾವು ಫಿಲಮ್ ಹೋಗೋದು ಬಿಟ್ಟು ಓಟ್ ಹಾಕಕ್ ಬಂದಿವಪ್ಪ. ಹಾಗಾಗಿ ಎಲ್ಲರೂ ಓಟ್ ಹಾಕ್ಬೇಕು.
ನೋಡಪ್ಪ, ದೇಶದ ಉದ್ಧಾರಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ ಪ್ರತಿಯೊಬ್ರು ಮತಗಟ್ಟೆಗೆ ಹೋಗಿ ಮತ ಮಾಡಿ. Vote to better India.
ಖಂಡಿತ ಖಂಡಿತ ಅಣ್ಣ, ಮಾಡ್ತೀವಿ ಅಣ್ಣ. ಬಾರಣ್ಣ, ಲೈನ್ ನಿಂತ್ಕೊ ಬಾರ. ಲೈನ್ ನಿಂತ್ಕೊ ಬಾರ.
ಹಾ.